ನಮಸ್ಕಾರ, welcome to Vaastu Jyothi. ಈಗ ಅದೃಷ್ಟ ರತ್ನಗಳ ಬಗ್ಗೆ ತಿಳ್ಕೊಳ್ಳೋಣ, ಅಥವಾ ರತ್ನಗಳು. ಈಗ ರತ್ನಗಳು ಧಾರಣೆ ಮಾಡುವಾಗ ಏನಕ್ಕೋಸ್ಕರ ಮಾಡ್ತಾ ಇದೀವಿ, ನಮ್ಮ ಅವಶ್ಯಕತೆ ಏನಿದೆ ಅಂತ ಫಸ್ಟ್ ತಿಳ್ಕೊಬೇಕಲ್ವಾ. ಪೂರ್ವ ಪುಣ್ಯ ಆಕ್ಟಿವೇಟ್ ಆಗುತ್ತೆ, ಭಾಗ್ಯ ಅದೃಷ್ಟ ಒಂದು ಆಕ್ಟಿವೇಟ್ ಮಾಡ್ದಂಗೆ ಆಗುತ್ತೆ. ಅಂದರೆ ನಿಮಗೆ ಅದು ಕಾರಣ ಕಾರ್ಯ ಸಂಬಂಧ, ಯಾವ ಒಂದು ಕಾರಣ ಬೇಕಾಗಿರುತ್ತೆ. ಒಂದು ಸಂಬಂಧ ಕ್ರಿಯೇಟ್ ಮಾಡಿದಾಗ ಆ ಕಾರಣ ಅದು ಕಾರ್ಯರೂಪಕ್ಕೆ ಬರುತ್ತೆ. ಈಗ ರತ್ನಗಳನ್ನ ಅಷ್ಟಕ ವರ್ಗ ಅಥವಾ ಭಿನ್ನಾಷ್ಟಕ ವರ್ಗನ ಉಪಯೋಗಿಸ್ಕೊಂಡು ಮೆಜಾರಿಟಿ ಲಾಭ ಹೆಂಗ್ ತಗೊಳೋದು? ಈಗ ನೋಡಿ, ಅಷ್ಟಕ ವರ್ಗದಲ್ಲಿ ಏನಾಗುತ್ತೆ, ನಿಮ್ಮ 12 ಭಾವಗಳು, ಒಂದನೇ ಮನೆ ಲಗ್ನಾಧಿಪತಿಯಿಂದ ಹಿಡಿದು ವ್ಯಯಾಧಿಪತಿ 12, ಅಂದ್ರೆ ಮೇಷ ಲಗ್ನದಿಂದ ಮೀನ್ ರಾಶಿ ತನಕನು ಎಲ್ಲ 12 ರಾಶಿಗಳು 12 ಭಾವದ್ದು ಬಿಂದುಗಳು ಅಂದ್ರೆ ಪಾಯಿಂಟ್ಸ್ ಕೊಟ್ಟಿರ್ತಾರೆ. ಈಗ ಎಕ್ಸಾಂಪಲ್, ಲಗ್ನದಲ್ಲಿ ಸೂರ್ಯ ಎಷ್ಟು ಪಾಯಿಂಟ್ ಕೊಟ್ಟಿದ್ದಾನೆ, ಮ್ಯಾಕ್ಸಿಮಮ್ ಪಾಯಿಂಟ್ಸ್ 8 ಇರುತ್ತೆ, ಮಿನಿಮಮ್ 1 ಇರುತ್ತೆ ಅನ್ಕೊಳ್ಳಿ. ನಮಗೆ ಸೂರ್ಯ ಎಷ್ಟು ಕೊಟ್ಟಿದ್ದಾನೆ ಲಗ್ನದಲ್ಲಿ, ಎರಡನೇ ಮನೇಲಿ ಎಷ್ಟು ಕೊಟ್ಟಿದ್ದಾನೆ, ಅದೇ ಥರ 7 ಗ್ರಹಗಳು ಎಷ್ಟೆಷ್ಟು ಪಾಯಿಂಟ್ ಕೊಟ್ಟಿದೆ ಅಂತ ಗೊತ್ತಾಗುತ್ತೆ. ನಾವು ಇಂಡಿವಿಜುವಲಿಗೆ ಎರಡನೇ ಮನೆ ತಗೊಂಡು ಯಾವ ಗ್ರಹ ಜಾಸ್ತಿ ಕೊಟ್ಟಿದ್ದಾನೆ ನೋಡೋದು, ಮತ್ತೆ 10 11, 10ನೇ ಮನೆಯಲ್ಲಿ ಯಾವ್ಯಾವ ಗ್ರಹಗಳು ಎಷ್ಟು ಕೊಟ್ಟಿದೆ, 11, ಇದನ್ನ ಟೋಟಲ್ ಮಾಡಿದಾಗ ಯಾವ ಗ್ರಹ ಜಾಸ್ತಿ ನಂಬರ್ 2 10 11 ಕೊಟ್ಟಿರುತ್ತೋ ಆ ಗ್ರಹದ ರತ್ನಗಳನ್ನ ಧಾರಣೆ ಮಾಡೋದ್ರಿಂದ ಖಂಡಿತ ನಿಮಗೆ ಲಾಭ ಜಾಸ್ತಿ ಸಿಗುತ್ತೆ. ಅದೇ ಥರ ಆರೋಗ್ಯ ಬೇಕು ಅಂದ್ಕೊಳ್ಳಿ, ಲಗ್ನಾಧಿಪತಿ 5 9ರಲ್ಲಿ 7 ಗ್ರಹಗಳು ಯಾವುದು ಜಾಸ್ತಿ ಮಾರ್ಕ್ಸ್ ಕೊಡ್ತಾ ಇದೆ, ಬಿಂದುಗಳು ಯಾವ್ದು ಜಾಸ್ತಿ ಇದೆ, ಆದರೂ ಇನ್ಫ್ಲೂಯೆನ್ಸ್ ಇರುತ್ತೆ ಅಂತ ಆ ಗ್ರಹದ್ದು, ಆ ಮನೆ ಮೇಲೆ ಆ ಗ್ರಹದ ಇನ್ಫ್ಲೂಯೆನ್ಸ್ ಇರುತ್ತೆ ಅಂತ. ಹಾಗಾಗಿ ನೀವು ಆ ಗ್ರಹದ ರತ್ನಗಳು ಹಾಕೊಳ್ಳೋದ್ರಿಂದ ಖಂಡಿತ ನಿಮಗೆ ಲಾಭ ಸಿಗುತ್ತೆ. ಇನ್ನು ಅದೇ ಈಗ ನಾವು ಜಮಿನಿ ಜ್ಯೋತಿಷ್ಯಕ್ಕೆ ಬಂದಾಗ ನೆಕ್ಸ್ಟು ಜಮಿನಿ ಜ್ಯೋತಿಷ್ಯದಲ್ಲಿ ನಿಮ್ಮ ಕುಂಡಲಿಯಲ್ಲಿ ಹೈಯೆಸ್ಟ್ ಡಿಗ್ರಿ ಯಾವುದು ಜಾಸ್ತಿ ಡಿಗ್ರಿ ಇರುತ್ತೋ ಅದನ್ನ ಆತ್ಮಕಾರಕ ಅಂತ ಕರೆದ್ರು. ಅದು ನಿಮ್ಮ ಆರೋಗ್ಯಕ್ಕೆ, ನಿಮ್ಮ ಇಮ್ಯುನಿಟಿ. ಆತ್ಮಕಾರಕ ಅಂದ್ರೆ ನಿಮ್ಮ ಇಮ್ಯೂನ್ ಸಿಸ್ಟಮ್. ಈಗ ನ್ಯಾಚುರಲಿ ಆತ್ಮಕಾರಕ ಯಾರಾಗ್ತಾನೆ? ಸೂರ್ಯ ಹೋಗ್ತಾನೆ. ಬಟ್ ನಿಮ್ಮ ಪರ್ಸನಲ್ ಆಗಿ ಯಾರಾಗ್ತಾರೆ? ನಿಮ್ಮ ಕುಂಡಲಿಯಲ್ಲಿ ಹೈಯೆಸ್ಟ್ ಡಿಗ್ರಿ ಇರೋದು. ಈಗ 30 ಡಿಗ್ರಿ ಒಂದು ಗ್ರಹಕ್ಕಿರುತ್ತೆ ಅನ್ಕೊಳ್ಳಿ. ಅದರಲ್ಲಿ ಯಾವುದು ಮೆಜಾರಿಟಿ ಹೈಯೆಸ್ಟ್ 27 28 ಆ ಥರ ಡಿಗ್ರಿ ಇರುತ್ತಲ್ಲ, ಅದು ಆತ್ಮಕಾರಕ ಆಗ್ತಾನೆ. ಎರಡನೇದು ಸೆಕೆಂಡ್ ಹೈಯೆಸ್ಟ್ ಯಾವುದು ಡಿಗ್ರಿ ಇರುತ್ತೋ ಆ ಸೆಕೆಂಡ್ ಹೈಯೆಸ್ಟ್ ಡಿಗ್ರಿನ ನಾವು ಅಮಾತ್ಯಕಾರಕ ಅಂತೀವಿ. ಅಮಾತ್ಯಕಾರಕ ಯಾರಾಗ್ತಾರೆ? ಅಮಾತ್ಯ ಅಂದ್ರೆ ಮ್ಯಾನೇಜರು, ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಮ್ಯಾನೇಜ್ ಮಾಡೋನು, ಹಣಕಾಸು, ಮದುವೆ, ವ್ಯಾಪಾರ, ವ್ಯವಹಾರ ಎಲ್ಲದನ್ನು ಮ್ಯಾನೇಜ್ ಮಾಡೋದು ಅಮಾತ್ಯಕಾರಕ. ಅದು ಸೆಕೆಂಡ್ ಹೈಯೆಸ್ಟ್ ಇರುತ್ತೆ. ಸೊ ಹಾಗಾಗಿ ನೀವು ಆ ಕಲ್ಲು ಧಾರಣೆ ಮಾಡೋದ್ರಿಂದ ಪ್ರೊಫೆಷನ್ ಆಗಲಿ ಹಣಕಾಸು ಆಗಲಿ ನಿಮ್ಗೆ ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ. ನೆಕ್ಸ್ಟ್ ನಿಮಗೆ ಅಣ್ಣ ತಮ್ಮಂದ್ರಿಂದ ಧೈರ್ಯ, ಕಮ್ಯುನಿಕೇಷನು, ನೆಟ್ವರ್ಕಿಂಗ್ ಬೇಕು ಅಂದರೆ ಥರ್ಡ್ ಹೈಯೆಸ್ಟ್ ಡಿಗ್ರಿ ಗ್ರಹ, ಆ ಗ್ರಹದ ಥರ್ಡ್ ಹೈಯೆಸ್ಟ್ ಯಾವುದಿರುತ್ತೋ ಅದನ್ನು ನೀವು ಧಾರಣೆ ಮಾಡ್ಬೋದು. ಅಣ್ಣ ತಮ್ಮಂದ್ರ ಜೊತೆ ಸಾಮರಸ್ಯ ಬೆಳೆಯುತ್ತೆ, ಧೈರ್ಯ ಬರುತ್ತೆ. ಸೊ ಈ ನೆಕ್ಸ್ಟ್ 4 ಪ್ರಾಪರ್ಟಿ, ತಾಯಿ, ಮನಸ್ಸು ಇದೆಲ್ಲ ಫೋರ್ತು. ಸೊ ನಾಲ್ಕನೇ ಮಾತೃಕಾರಕ ಆಗುತ್ತೆ. ನಾಲ್ಕನೇದು ಹೈಯೆಸ್ಟ್ ಡಿಗ್ರಿ ಯಾವ್ದಾಗುತ್ತೆ? ಮಾತೃಕಾರಕ. ಅದನ್ನ ಧಾರಣೆ ಇದಕ್ಕೋಸ್ಕರ ಮಾಡ್ಬೋದು, ಆ ರತ್ನಗಳ ಧಾರಣೆ. ಮಕ್ಕಳಾಗಿಲ್ಲ ಅಥವಾ ಮಕ್ಕಳಿಂದ ಲಾಭ ಬೇಕು ಅಂದ್ರೆ ಪಂಚಮಾಧಿಪತಿ ಪುತ್ರಕಾರಕ, ಅದು ಫಿಫ್ತ್ ಹೈಯೆಸ್ಟ್ ಡಿಗ್ರಿ ಇರೋ ಗ್ರಹದ್ದು ಫಿಫ್ತ್ ಹೈಯೆಸ್ಟ್ ಇರೋ ಡಿಗ್ರಿಯಿಂದ ರತ್ನಗಳನ್ನ ಧಾರಣೆ ಮಾಡ್ಬೋದು. ಆರನೇದಿದೆ ನೋಡಿ, ಅದು ಜ್ಞಾತಿಕಾರಕ ಅಂತ. ಆರನೇದು ಧಾರಣೆನ ಅವಾಯ್ಡ್ ಮಾಡಿ ಅಂತೀವಿ. ಯಾಕಂದ್ರೆ ಅದರಿಂದ ನಮಗೆ ಅನಾರೋಗ್ಯ, ಸಾಲ ಬಾಧೆ ಈ ಥರ ತೊಂದರೆಗಳುಂಟು ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಕೊನೆಯದಾಗಿ ಏಳನೇದು ಲೀಸ್ಟ್ ಕಮ್ಮಿ ಇರುತ್ತಲ್ಲ, ಅದು ಧಾರಾಕಾರಕ ಅಂತ. ಅದು ನಿಮಗೆ ತಕ್ಕ ಮಟ್ಟಿಗೆ ರಿಲೇಷನ್ಶಿಪ್ಪಲ್ಲಿ, ಹಣಕಾಸಲ್ಲಿ ಇದೆಲ್ಲ ಕೊಡುತ್ತೆ. ಬೆಟರ್ ಫೈನಾನ್ಸು, ಅಂದರೆ ಫೈನಾನ್ಸು ಅಥವಾ ಹಣಕಾಸು, ವ್ಯಾಪಾರ ವ್ಯವಹಾರದಲ್ಲಿ ಲಾಭ, ಇದೆಲ್ಲ 2, 10, 11 ಸೆಕೆಂಡ್ ಅಮಾತ್ಯಕಾರಕ ಗ್ರಹ, 2 ಸೆಕೆಂಡ್ ಹೈಯೆಸ್ಟ್ ಡಿಗ್ರಿ ಇರುವಂಥ ಗ್ರಹನ ಯೂಸ್ ಮಾಡ್ಬೋದು. ನೆಕ್ಸ್ಟ್ ನಾವು ಬಂದರೆ ಅಷ್ಟಕವರ್ಗ ತಗೋತೀವಿ. ಬಿಂದುಗಳು ಯಾವುದು, ಎರಡನೇ ಮನೆದೋ, 10ನೇ ಮನೆದೋ, 11ನೇ ಮನೆದೋ, ಫೈನಾನ್ಸ್ಗೆ, ಸೋಷಿಯಲ್ ಸ್ಟೇಟಸ್ಗೆ, ಆರೋಗ್ಯಕ್ಕೆ 1, 5, 9. ಇದರಲ್ಲಿ ಯಾವ ಗ್ರಹಗಳು ಎಷ್ಟು ಮಾರ್ಕ್ಸ್ ಕೊಟ್ಟಿದ್ದಾರೆ ಅಂತ ಟೋಟಲ್ ಮಾಡಿ. ಅವಾಗ ಯಾವ್ದು ಹೈಯೆಸ್ಟ್ ಬರುತ್ತೋ ಆ ಗ್ರಹದ್ದು ಅಷ್ಟಕ ವರ್ಗ, ಭಿನ್ನಾಷ್ಟಕ ವರ್ಗ ಯಾವ್ದು ಹೈಯೆಸ್ಟ್ ನಂಬರ್ ಬರುತ್ತೋ ಆ ರತ್ನಗಳನ್ನ ಧಾರಣೆ ಮಾಡೋದ್ರಿಂದ ಲಾಭ ಇರುತ್ತೆ. ಈಗ ನಾವು ಅದಕ್ಕೆ ತಕ್ಕಾಗೆ ಸೆಮಿ ಜೆಮ್ ಸ್ಟೋನ್ ನೋಡ್ತೀವಿ, ಅಂದರೆ ಸೆಮಿ ಪ್ರೀಶಿಯಸ್ ಜೆಮ್ ಸ್ಟೋನ್. ಕನಕ ಪುಷ್ಪರಾಗ ತಗೊಂಡ್ರೆ ಅದು ನಮಗೆ ಕಾಸ್ಟ್ಲಿ ಬೀಳುತ್ತೆ, ಯೆಲ್ಲೋ ಸಫೈರು. ಅದಕ್ಕೆ ಆಲ್ಟರ್ನೇಟಿವ್ ನೋಡ್ತೀವಿ. ನಿಮಗೆ ಅನುಕೂಲ ಇದ್ದು ಹಣಕಾಸು ಇದ್ರೆ ಫಸ್ಟ್ ಆಪ್ಷನ್ ಕನಕ ಪುಷ್ಪರಾಗಕ್ಕೆ ಹೋಗಿ, ಜನರಲ್ ಕಾರಕ ಗುರು. ಆಗಿಲ್ಲ ಅಂದರೆ ಸಿಟ್ರಿನ್ ಇದೆ, ಅದು ನೀವು ಬ್ರೇಸ್ಲೆಟ್ ರೂಪದಲ್ಲಾದರೂ ಉಪಯೋಗಿಸ್ಬೋದು ಅಥವಾ ಕಲ್ಲಾಗಿ ಉಂಗುರದ ರೂಪದಲ್ಲಾದರೂ ಹಾಕೋಬೋದು. ಈಗ ನೆಕ್ಸ್ಟು ಯಾವುದು ಬರುತ್ತಲ್ಲ, ನೆಕ್ಸ್ಟ್ ಬರೋ ಎಪಿಸೋಡಲ್ಲಿ ಅಥವಾ ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ನಾನು ಯಾವ ದಿನ ಹಾಕೋಬೇಕು, ಯಾವ ರೀತಿ ಹಾಕೋಬೇಕು, ಬಲಗೈ ಹಾಕೊಂಡ್ರೆ ಒಳ್ಳೆಯದಾ, ಎಡಗೈ ಹಾಕೊಂಡ್ರೆ ಒಳ್ಳೆಯದಾ, ಇದನ್ನು ನಾನು ನಿಮಗೆ ತಿಳಿಸಿ ಹೇಳ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.